ನೋಡ್ರಿ, ಇವತ್ತು ಒಂದು ವಿಶೇಷವಾಗಿರುವಂಥ ಚಟುವಟಿಕೆಯನ್ನು ಮಾಡೋಣ. ಮಣಿಗಳನ್ನು ಉಪಯೋಗಿಸ್ಕೊಂಡು ಈ ಮಣಿಮಾಲೆಯಿಂದ ನಾವು ಮಾಡೋಣ ವಿಶೇಷವಾಗಿರುವಂಥ ಒಂದು ಚಟುವಟಿಕೆ. ಏನು ಚಟುವಟಿಕೆ ಏನಿದೆ? ಅಪವರ್ತನಗಳು ಮತ್ತು ಅಪವರ್ತ್ಯಗಳು. ಮೊದಲು ಅಪವರ್ತನವನ್ನು ತಿಳ್ಕೊಳ್ಳೋಣ. ಓಕೆ, ಒಂದನೇ ಒಂದು ಯಾವತ್ತೂ ಎಲ್ಲ ಸಂಖ್ಯೆಗಳ ಅಪವರ್ತನ ಆಗಿರುತ್ತೆ. ಒಂದು ಬರೆದು ಬಿಡ್ತೀನಿ ಮೇಡಮ್. ಅದನ್ನು ಹೇಗೆ ಗುಂಪು ಮಾಡೋದ್ರ ಮೂಲಕ ಅಪವರ್ತನಗಳನ್ನು ತಿಳ್ಕೊಬೇಕು. ಒಂದೈತಿ, ಒಂದರ ಗುಂಪು ಒಂದು, ಒಂದು ಏನೋದು ಯಾವಾಗಲೂ ಎಲ್ಲ ಸಂಖ್ಯೆಗಳ ಅಪವರ್ತನ ಆಗುತ್ತೆ. ನೆಕ್ಸ್ಟ್ ಎರಡರ ಅಪವರ್ತನಗಳನ್ನು ನೋಡೋಣ. ಇಲ್ಲಿ ಎರಡಿದಾವೆ. ಇವನ್ನ ಸಮನಾಗಿ ಗುಂಪನ್ನು ಮಾಡಬೇಕು, ಯಾವುದೇ ಶೇಷ ಉಳಿಬಾರ್ದು, ಉಳಿಕೆ ಯಾವುದು ಇರಬಾರ್ದು. ಓಕೆ, ಎರಡರದ್ದು ನೋಡೋಣ ಈಗ. ಓಕೆ, ಎರಡನ್ನು ಒಂದರಿಂದ ಮಾಡೋಣ. ಒಂದು ಎರಡು, ಏನಾರು ಉಳಿತೇನೆ?
ಎರಡು. ಇಲ್ಲ.
ಹಾಗಾದರೆ ಒಂದರ ಅಪವರ್ತನ ಎರಡರ ಅಪವರ್ತನ ಒಂದು ಬರಿಲ್ಲ. Okay, good. ಈಗ ಎರಡರ ಗುಂಪು ಮಾಡಿ ನೋಡೋಣ. ಆಗತ್ತಿಲ್ಲ ಎರಡರ ಗುಂಪು? ನೋಡ್ರಿ, ಎರಡರ ಗುಂಪು ಎಷ್ಟಾಯಿತು? ಒಂದಾಯ್ತು. ಎರಡರ ಗುಂಪು ಒಂದಾಯ್ತು. ಇದು ಹಾಗಾದರೆ ಎರಡರ ಅಪವರ್ತನ ಯಾವುದು? ಎರಡು. ಒಂದು ಮತ್ತು ಎರಡು ಎರಡರ ಅಪವರ್ತನ. ರೈಟ್, ಓಕೆ. ಈಗ ಮುಂದಿನ ಸಂಖ್ಯೆ ಯಾವ್ದು ನೋಡೋಣ? ಮೂರು ನೋಡೋಣ. ಮೂರು ನೋಡೋಣ. ಮೂರರ ಅಪವರ್ತನಗಳನ್ನು ನೋಡೋಣ. ನೋಡ್ರಿ, ಒಂದರಿಂದ ಫಸ್ಟ್ ಪ್ರಾರಂಭ ಮಾಡೋಣ. ಒಂದು ಎಲ್ಲ ಸಂಖ್ಯೆಗಳ ಅಪವರ್ತನ ಆಗಿರ್ತದೆ. ಒಂದು ನೋಡ್ರಿ, ಗುಂಪಾಯ್ತಲ್ಲ, ಆಯ್ತಾ? Okay, good. ಹಾಗಾದರೆ ಮೂರದ್ದು ಒಂದೂ ಅಪವರ್ತನ. ಈಗ ಎರಡು ಆಗತ್ತೆ ನೋಡೋಣ. ಮೂರರ ಅಪವರ್ತನ ಎರಡು ಸಂಖ್ಯೆ ಆಗತ್ತೆ ನೋಡೋಣ. ಆಗತ್ತೆ ನೋಡ್ರಿ, ಉಳಿತು. ಸಮನಾದ ಗುಂಪು ಆಗಲಿಲ್ಲ, ಉಳಿಕೆ ಒಂದಾಯ್ತು. ಹಾಗಾದರೆ ಎರಡು ಅಪವರ್ತನ ಅಲ್ಲ. ಯಾವ ಸಂಖ್ಯೆ ಅಪವರ್ತನ ಅಲ್ಲ? ಮೂರರ ಅಪವರ್ತನ ಅಲ್ಲ. ಓಕೆ, ನೆಕ್ಸ್ಟ್ ಎರಡಿಲ್ಲ ಅಂದರೆ ಮೂರು ನೋಡೋಣ. ನೋಡೋಣ ಮೇಡಮ್, ಮೂರದ್ದು. ಓಕೆ, ಮೂರು ಅಪವರ್ತನ ಏನಾರ ಉಳಿಕೆ ಐತೇನೋ? ಏನೂ ಇಲ್ಲ. Good, very good. ಹಾಗಾದರೆ ಒಂದರ ಅಪವರ್ತನ ಯಾವುದು? ಮೂರರ ಅಪವರ್ತನಗಳು ಯಾವುವು? ಒಂದು ಮತ್ತು ಮೂರು. ಈಗ ನಾಲ್ಕರ ನೋಡೋಣ. ನಾಲ್ಕರ ಸೊ ಒಂದೊಂದು ಅನ್ಕೂ ಆಗುತ್ತೆ. ಎಲ್ಲ ಸಂಖ್ಯೆಗಳ ಅಪವರ್ತನ ಒಂದನ್ಕೂ ಇದ್ದೇ ಇರುತ್ತೆ. ಸೊ ಒಂದು. ಆಮೇಲೆ ಎರಡು ನೋಡೋಣ. ನೋಡೋಣ ಮೇಡಮ್ ಎರಡು. ಓಕೆ, ಎರಡರದ್ದು ಒಂದು ಗುಂಪು, ಎರಡರದ್ದು ಎರಡು. ಹಾಗಾದರೆ ಸಮನಾದ ಗುಂಪುಗಳಾಗಿದೆ. ಉಳಿಕೆ ಏನಾದರೂ ಇದೆ ಏನು? ಇಲ್ಲ. ಹಾಗಾದರೆ ಎರಡು ನಾಲ್ಕರ ಅಪವರ್ತನ. ಹೌದಾ? ಓಕೆ, ಮೂರರದ್ದು ನೋಡೋಣ.
ಉಳಿಕೆ ಒಂದು ಉಳಿತು. ಹಾಗಾದರೆ ನಾಲ್ಕರ ಅಪವರ್ತನ ಮೂರು ಅಲ್ಲ, ಬಿಟ್ಬಿಡೋದು. ಮೂರು ಆದ ನಂತರ ನಾಲ್ಕು ನೋಡೋಣ. ನಾಲ್ಕರದ್ದು ಒಂದು ಗುಂಪಾಯಿತು. ಏನಾರು ಉಳಿಕೆ ಇದೆಯೇನ? ಏನೂ ಇಲ್ಲ. ಸೊ ಹಾಗಾದರೆ ನಾಲ್ಕರ ಅಪವರ್ತನ ಇನ್ನೊಂದು ಯಾವುದು? ನಾಲ್ಕು.
4.
ಒಂದು, ಎರಡು, ನಾಲ್ಕು, ಇವು ಏನವು? ನಾಲ್ಕರ ಅಪವರ್ತನಗಳು. ನಾಲ್ಕರ ಅಪವರ್ತನಗಳು ಯಾವ್ಯಾವು? ಒಂದು, ಎರಡು, ನಾಲ್ಕು. ಇನ್ನು ಐದರದ್ದು ನೋಡೋಣ. ಒಂದಂತೂ ಯಾವತ್ತೂ ಇದ್ದೇ ಇರುತ್ತೆ, ಎಲ್ಲದಕ್ಕೂ ಒಂದು ಎಲ್ಲರ ಅಪವರ್ತನ ಆಗಿರುತ್ತೆ. ಈಗ ಐದರದ್ದು ನೋಡೋಣ. ತಗೊಳ್ಳ ಐದು ಮಣಿಗಳು, ಐದು ಮಣಿಗಳು ತೊಗೊಂಡಿದ್ವಿ. ಒಂದೊಂದು ಅನ್ಕರು ಆಗತ್ತೆ ಆಗತ್ತೆ, ಅರ್ಥ ಆಯ್ತಲ್ಲ? ಎರಡು ನೋಡೋಣ. ಎರಡು ಇದೆ ಇಲ್ಲಿ ನೋಡಿ, ಒಂದು ಉಳಿತು. ಹಾಗಾದರೆ ಐದರ ಅಪವರ್ತನದಲ್ಲಿ ಎರಡು ಅಲ್ಲ. ಓಕೆ, ಮೂರು ನೋಡೋಣ.
5.
ಎರಡು ಉಳಿತಲ್ಲ, ಮೂರರದ್ದು ಒಂದೇ ಗುಂಪಾಯ್ತು, ಇನ್ನೊಂದು ಗುಂಪಾಗತ್ತೇನೋ? ಮೂರು ಆಗೋದಿಲ್ಲ. ಹಾಗಾದರೆ ಐದರ ಅಪವರ್ತನದಲ್ಲಿ ಮೂರು ಅಲ್ಲ. ನೆಕ್ಸ್ಟ್ ನಾಲ್ಕು ನೋಡೋಣ. ಒಂದು ಉಳಿತು, ನಾಲ್ಕನೂ ಅಲ್ಲ. ಐದು, ಐದು ಅಪವರ್ತನ.
5.
ಸೊ ಹಾಗಾದರೆ ಐದರ ಅಪವರ್ತನ ಯಾವ್ಯಾವು? ಒಂದು ಮತ್ತು ಐದು.
5.
ನೆಕ್ಸ್ಟ್ ಆರರ ನೋಡೋಣ. ಆರು ಒಂದನ್ನು ಕೂಡ ಆಗತ್ತೆ ನೋಡಿದ್ವಿ. ಈಗ ಎರಡನ್ನು ನೋಡೋಣ.
2.
ಒಂದು, ಎರಡು, ಮೂರು ಗುಂಪಾಯ್ತು.
2.
ಆಯ್ತಾ? ಏನಾದ್ರು ಉಳಿಕೆ ಏನಾರು ಇದೆಯೇನ? ಏನೂ ಇಲ್ಲ. ಹಾಗಾದರೆ ಆರರಲ್ಲಿ ಎರಡು ಅಪವರ್ತನ ಇದೆ ಇಲ್ಲ? ಒಂದು ಮತ್ತು ಎರಡು. ನೆಕ್ಸ್ಟ್ ಆರಕ್ಕೆ ಮೂರರಿಂದ ನೋಡೋಣ.
60.
ಆಗತ್ತಾ? ಮೂರು ಅಪವರ್ತನ ಹೌದಲ್ಲ? ನೆಕ್ಸ್ಟ್ ನಾಲ್ಕು ನೋಡೋಣ. ಆಗತ್ತೆ? ಎರಡು ಉಳಿಕೆ ಇದೆ, ಆಗೋದಿಲ್ಲ.
6.
ಹಾಗಾದರೆ ನಾಲ್ಕು ಆರರ ಅಪವರ್ತನ ಅಲ್ಲ. ಐದು, ಐದನು ಆರರ ಅಪವರ್ತನ ಅಲ್ಲ. ಸೊ ಆರು ಅಪವರ್ತನ.
5.
ಏಳು, ಒಂದನ್ನು ಕೂಡ ಇದ್ದೇ ಇರುತ್ತೆ. ಏಳರದು ಎರಡು ನೋಡ್ರಿ, ಒಂದು ಉಳಿತು ಅಲ್ಲ. ಮೂರು ನೋಡ್ರಿ, ಮೂರನೂ ಅಲ್ಲ. ನಾಲ್ಕು ನೋಡ್ರಿ, ನಾಲ್ಕನೂ ಅಲ್ಲ. ಐದು ನೋಡ್ರಿ, ಇಲ್ಲ. ಆರು ನೋಡ್ರಿ, ಇಲ್ಲ. ಏಳು. ಸೊ ಏಳರ ಅಪವರ್ತನ ಯಾವುದು? ಒಂದು ಮತ್ತು ಏಳು. ಎಂಟರದ್ದು ನೋಡೋಣ. ಎಂಟು ಮಣಿಗಳು ತೊಗೊಂಡಿದ್ವಿ. ಓಕೆ, ಒಂದಂತೂ ಇದ್ದೇ ಇದೆ. ನೆಕ್ಸ್ಟ್ ಎರಡರ ಗುಂಪು ಮಾಡೋಣ.
ಆಗ್ತಾ ಇದೆಯಲ್ಲ? ಹಾಗಾದರೆ 8ರ ಅಪವರ್ತನ 2.
ಊಟ.
ಆಮೇಲೆ 3 ನೋಡೋಣ. 3 ಅಲ್ಲ, 4 ನೋಡೋಣ. 4 ಗುಂಪು ಮಾಡೋಣ. ಅಪವರ್ತನ ಇದೆ. ಹಾಗಾದ್ರೆ 4 8ರ ಅಪವರ್ತನ. 5 ನೋಡ್ರಿ, 3 ಉಳಿತು. 6 ನೋಡ್ರಿ, 2 ಉಳಿತು. 7 ನೋಡ್ರಿ, 1 ಉಳಿತದೆ. ಸೊ ಆಮೇಲೆ 8 ಅಪವರ್ತನ, 8 ಅಪವರ್ತನ. ಸೊ ಇದರಿಂದ ನಮ್ಗೆ ಏನು ಗೊತ್ತಾಗ್ತಾ ಇದೆ, ಒಂದು ವಿಶೇಷ ಏನು ಗೊತ್ತಾಗ್ತಾ ಇದೆ ಅಂದರೆ, ಒಂದು ಎಲ್ಲ ಸಂಖ್ಯೆಗಳ ಅಪವರ್ತನ ಆಗಿದೆ. ಆಮೇಲೆ ಯಾವ ಸಂಖ್ಯೆಯ ಅಪವರ್ತನವನ್ನು ನಾವು ನೋಡ್ತಾ ಇದೆಯೋ ಅದೇ ಸಂಖ್ಯೆನೂ ಆ ಸಂಖ್ಯೆಯ ಅಪವರ್ತನ ಆಗಿದೆ. ನೋಡ್ರಿ, ಇಲ್ಲಿ 1 ನೋಡಿವಿ, ಒಂದಾಗಿದೆ. 2 ನೋಡಿವಿ, 2 ಇದೆ. 3 ನೋಡಿದೀವಿ, 3 ಆ ಸಂಖ್ಯೆಯ ಅಪವರ್ತನ ಆಗಿದೆ. 4 ಆ ಸಂಖ್ಯೆಯ ಅಪವರ್ತನನೂ ಇದೆ. 6, 1, 2, 3 ಮತ್ತು 6 ಆ ಸಂಖ್ಯೆಯ ಅಪವರ್ತನ. ಆದರೆ 1 ಮತ್ತು ಆ ಸಂಖ್ಯೆ ಆ ಸಂಖ್ಯೆಯ ಅಪವರ್ತನ ಆಗಿರುತ್ತೆ ಅನ್ನೋದು ಇದರಿಂದ ನಮಗೆ ಗೊತ್ತಾಗ್ತಾ ಇದೆ. ಅರ್ಥ ಆಯ್ತಲ್ಲ? ಅಪವರ್ತನಗಳನ್ನು ನಾವು ಹೇಗೆ ಕಂಡುಹಿಡಿಬೇಕು ಅನ್ನೋದು ಅರ್ಥ ಆಯ್ತಾ? ಓಕೆ, ಈಗ ಅಪವರ್ತ್ಯಗಳು ಏನ್ ನೋಡೋಣ. ಈಗ ಅಪವರ್ತ್ಯಗಳು ಬಹಳ ಸುಲಭ. ಅಪವರ್ತ್ಯಗಳು ಮಗ್ಗಿಯನ್ನು ಹೇಳ್ಕೊಂಡು ಹೋಗೋದು, ಮಗ್ಗಿಯನ್ನ ಹೇಳ್ಕೊಂಡು ಹೋಗೋದು. 1 ನೋಡಿ, ಈ ಒಂದರ ಅಪವರ್ತ್ಯ 1, 2, 3, 4, 5, 6, 7. ನೀವು ಎಷ್ಟಾದರೂ ಹೇಳ್ಕೊಂಡು ಹೋಗ್ರಿ, ಅವೆಲ್ಲ ಒಂದರ ಅಪವರ್ತ್ಯಗಳು. ನೆಕ್ಸ್ಟ್ 2, ಎರಡರ ಅಪವರ್ತ್ಯಗಳು 2 1 2, 2 2 4, 2 3 6, 2 4 8, 2 5 10, 2 6 12, 2 7 14, 2 8 16, 2 9 18, 2 10 20, 2 11 22, 2 12 24, 2 13 26, 2 14 28, 2 15 30, 2 16 32, 2 17 34, 2 18 36, 2 19 38, 2 20 40, 2 21 42, 2 22 44, ಹೀಗೆ ಕೊನೆವರೆಗೂ ಹೋಗ್ತಾನೆ ಇರುತ್ತೆ. ಅಂತ್ಯ ಅನ್ನೋದು ಇಲ್ಲ ಯಾವುದಕ್ಕೆ? ಅಪವರ್ತ್ಯಗಳಿಗೆ. ಹಾಗೇನೆ ಮೂರರ ಅಪವರ್ತ್ಯಗಳು ಯಾವುವು? ಮೂರರ ಅಪವರ್ತ್ಯ 3 1 3, 3 2 6, 3 3 9, 3 4 12, 3 5 15, 3 6 18, 3 21, ಹೀಗೆ ಮುಂದುವರ್ಕೊಂಡು ಹೋಗ್ತಾ ಇರುತ್ತೆ.
21.
ಇವೆಲ್ಲವೂ ಏನು? ಮೂರರ ಅಪವರ್ತ್ಯಗಳು. ಹಾಗೇನೆ ನಾಲ್ಕರ ಅಪವರ್ತ್ಯಗಳು ಬರೀರಿ. ನಾಲ್ಕರ ಮಗ್ಗಿ ಬರ್ರಿ. 4 1 4, 4 2 8, 4 3 12, 4 4 16, 4 5 20, ನಾಲ್ಕಾರು 24, ನಾಲ್ಕು ಏಳು 28, ಹಾಗೆ ಮುಂದೆ ಮಗ್ಗಿ ಹೇಳ್ಕೊಂಡು ಹೋಗೋದು. ಐದು, ಐದು ಒಂದು ಐದು, ಐದೆರಡು 10, ಐದು ಮೂರು 15, ಐದು ನಾಲ್ಕು 20, ಐದೈದು 25, ಐದಾರು 30, ಹಾಗೆ ಮುಂದೆ ಹೇಳ್ಕೊಂಡು ಮಗ್ಗಿಯನ್ನು ಹೋಗೋದು. ಆರರದು ಆರೊಂದು ಆರು, ಆರೆರಡು 12, ಆರು ಮೂರು 18, ಆರು ನಾಲ್ಕು 24, ಆರೈದು 30, ಮುಂದೆ ಮಗ್ಗಿ ಹೇಳ್ಕೊಂಡು ಹೋಗೋದು. ಏಳರದು ಏಳೊಂದು ಏಳು, ಏಳೆರಡು 14, ಏಳು ಮೂರು 21, ಏಳು ನಾಲ್ಕು 28, ಏಳೈದು 35, ಹಾಗೆ ಮಗ್ಗಿಯನ್ನ ಹೇಳ್ಕೊಂಡು ಹೋಗೋದು. ಎಂಟೊಂದು ಎಂಟು, ಎಂಟೇಳೆ 16, ಎಂಟು ಮೂರ್ಲೆ 24, ಎಂಟು ನಾಲ್ಕಲೆ 32, ಹಾಗೆ ಮಗ್ಗಿಯನ್ನ ಹೇಳ್ಕೊಂಡು ಹೋಗೋದು. ನೋಡ್ರಿ, ಅಪವರ್ತ್ಯಗಳು ಮಗ್ಗಿಯನ್ನ ಹೇಳ್ಕೊಂಡು ಹೋಗೋದು. ಆ ಸಂಖ್ಯೆ ಮಗ್ಗಿಯನ್ನು ನೀವು ಎಲ್ಲಿವರೆಗೆ ಹೇಳ್ತೀರೋ ಅಲ್ಲಿವರೆಗೂ ಆ ಸಂಖ್ಯೆಯ ಅಪವರ್ತ್ಯಗಳು. ಇದು ಒಂದರ ಅಪವರ್ತ್ಯಗಳು, ಎರಡರ ಅಪವರ್ತ್ಯಗಳು, ಮೂರರ ಅಪವರ್ತ್ಯಗಳು, ನಾಲ್ಕರ ಅಪವರ್ತ್ಯಗಳು. ಅದೇ ಅಪವರ್ತನಗಳು ಹಾಗಲ್ಲ. ಅಪವರ್ತನಗಳು ಹಾಗಲ್ಲ. ಅಪವರ್ತನಗಳು ಒಂದರ ಅಪವರ್ತನ ಒಂದು, ಎರಡರ ಅಪವರ್ತನ ಒಂದು ಮತ್ತು ಎರಡು, ಮೂರರ ಅಪವರ್ತನ ಒಂದು ಮತ್ತು ಮೂರು, ನಾಲ್ಕರ ಅಪವರ್ತನ ಒಂದು ಎರಡು ನಾಲ್ಕು, ಐದರ ಅಪವರ್ತನ ಒಂದು ಮತ್ತು ಐದು, ಆರರ ಅಪವರ್ತನ ಒಂದು ಎರಡು ಮೂರು ಆರು, ಏಳರ ಅಪವರ್ತನ ಒಂದು ಏಳು, ಎಂಟರ ಅಪವರ್ತನ ಒಂದು ಎರಡು ನಾಲ್ಕು ಎಂಟು, ಒಂಬತ್ತರ ಅಪವರ್ತನ ನೋಡಿದಾಗ ಒಂದು ಮೂರು ಒಂಬತ್ತು, ಹತ್ತರ ಅಪವರ್ತನ ನೋಡ್ರಿ ಒಂದು ಎರಡು ಐದು 10, ಹನ್ನೊಂದರ ಅಪವರ್ತನ ಒಂದು 11, ಹನ್ನೆರಡರ ಅಪವರ್ತನ ಒಂದು ಎರಡು ಮೂರು ನಾಲ್ಕು ಆರು 12. ಈ ರೀತಿಯಾಗಿ ಅಪವರ್ತನಗಳನ್ನು ನಾವು ಹೇಳೋದು. ಅರ್ಥ ಆಯ್ತಲ್ಲ ಇದು? ಓಕೆ. ಅಪವರ್ತನ ಮತ್ತು ಅಪವರ್ತ್ಯಗಳು ಈ ರೀತಿಯಾಗಿ ನಾವು ಅರ್ಥ ಮಾಡ್ಕೊ. ಅರ್ಥ ಆಯ್ತಲ್ಲ? ಓಕೆ.